1235, 1235, 1235.
200
35.
ಮೂವತ್ತ.
5. 1235. ವೆರಿ ಗುಡ್, ತೆಗ್ದಿಕ್ ಹಂಗೆ. ನೆಕ್ಸ್ಟ್ ಬೊಮ್ಮಲಿಂಗ್. 1541, 1541. Very good. ಹೇಳು ಒಂದ್ಸರಿ. 1500.
1541.
ವೆರಿ ಗುಡ್, ತೆಗೆದಿಕ್ಕೋ. ನೆಕ್ಸ್ಟ್. 725, 725. ಹೇಳಿಸ್ಕೊ, ಇಲ್ಲಿ ಜೋರಾಗಿ ಹೇಳಿಸ್ಬೇಕು. Very good. 725. 25. Very good. ಹೇಳು ಒಂದ್ಸರಿ.
725.
Very good. Next. ನಿಧಾನ ನಿಧಾನ ನಿಧಾನಕ್ಕೆ, ಅವೆಲ್ಲ ಕಳೆದೋಗ್ತಂಗೆ ಜೋರಾಗಿ ಎಸ್ತಾರೆ. 650, 650. 650. 50. 650. ಹತ್ರ ಒಯ್ದಿಡೋ ಅಷ್ಟೇ. 600 ಹೇಳೋದು ಓದ, ಅವನು ಹೇಳಂಗಿಲ್ಲ ಅಷ್ಟೇ. ಬಿಡಿ ಸ್ಥಾನ ಸೊನ್ನೆ ಅಲ್ವಾ? 600, ಹಾಂ.
600. 50.
50. ಬಿಡಿ ಸ್ಥಾನ ಸೊನ್ನೆ, ಬಿಡಿ ಸ್ಥಾನ ಏನಿಲ್ವಲ್ಲ? 650 ಅಲ್ವಾ? 650. ವೆರಿ ಗುಡ್, ತೆಗೆದಿಕ್ಕು. ನೆಕ್ಸ್ಟ್. 464, 464, 464. 64.
64, 64. ಹೇಳು. 400.
400.
ಹಾಂ.
64.
4. ನೆಕ್ಸ್ಟ್ ತೆಗೆದು. ಗುಡ್. ನಿಧಾನ ನಿಧಾನಕ್ಕೆ, ನಿಧಾನಕ್ಕೆ ಮಾಡಬೇಕು. 501, 501.
500.
ಒಂದು, 501. ಯಾವ ಸ್ಥಾನ ಹೇಳಿಲ್ಲ, ಸ್ಥಾನ ಬಿಡಬೇಕು. Very good. 501. ಹತ್ತರ ಸ್ಥಾನ ಹೇಳಿಲ್ಲ ಅಲ್ಲಿ, ಹತ್ತರ ಸ್ಥಾನ ಇಕ್ಕಂಗಿಲ್ಲ. 501, 501. Very good. ಮನೆ.